ಅಯ್ಯೋ ಶಿವನೇ, ಯಾಕಾರು ಈ ಥರ ತಪ್ಪು ಮಾಡ್ಕೊಂಡ ಏನೋ. ಅಯ್ಯೋ, ಇವ್ನು ನಂಬಿ ಬಂದ್ಬಿಟ್ಟು ಇವತ್ತು ಒಳ್ಳೆ ಸರಿಯಾಗಾಯ್ತು ನನಗೆ. ನಾನು ಬರ್ಬೇಡ್ದಾಗಿತ್ತು. ಅಯ್ಯೋ, ನನ್ನ ಗಂಡ ಕುಡುಕ್ನ ಇಸ್ಪಿಟ್ಗಾರನ ಏನಾರೇ ಆಗಿದ್ರು ನನಗೆ ಒಂದ್ ದಿವಸ ಮನ್ಸು ನೋವು ಮಾಡೈತಿಲ್ಲ. ಹೆಂಗೋ ಇರ್ತಾನೆ ಬಿಟ್ಟು ನಾನು ಇವ್ನು ನಂಬ್ಕ ಬಂದಿದ್ಕೆ ಇವತ್ತು, ಇವ್ನು ನಂಬ್ಕ ಬಂದು ಮದುವೆ ಆಗ್ಬಿಟ್ಟು ಇವತ್ತು ನರ್ಕ ಅನ್ಭವಿಸ್ತಾ ಕುಂತೀವಿ. ಅಯ್ಯೋ, ಯಾಕಾರ ನಾನು ಹಿಂಗೆ ಈ ನನ್ನ ಮಗನ ಕಟ್ಕ ಬಂದೋ ಏನೋ, ನನ್ನ ಜೀವನ ಎಲ್ಲ ಹಾಳಾಗೋಯ್ತು. ಅಯ್ಯೋ, ಯಾವತ್ತು ಕಟ್ಕೊಂಡ್ ಗಂಡನಿಗೆ ನಿಯತ್ತಾಗಿರ್ಬೇಕು, ಇಲ್ಲ ಅಂದ್ರೆ ನನಗೆ ಆಗದ ಪರಿಸ್ಥಿತಿ ಎಲ್ರಿಗೂ.
ಥೂ, ಇನ್ನೂ ಅಳ್ತಾ ಕುಂತವಳೆ. ನಾನು ಹಾಳಾದ ಬಿಟ್ಟಿದೆ, ಯಾಕೆ ಹಂಗೆ ಓದ್ಬಿಟ್ಟೆ? ಥೂ, ನನ್ನ ಅನುಮಾನದಿಂದ ಅವಳು ಬೇರೆ ಬಸ್ರಿ ಹೆಂಗ್ಸು, ಹೊಟ್ಟೆ ಒಳಗೆ ನನ್ನ ಮಗ ಬೇರೆ ಅದೇ. ಹಿಂಗೆ ಹೊತ್ಕೊಂಡು ಹೊತ್ಕೊಂಡು ಏನಾರು ಯತ್ನೆ ಮಾಡಿಬಿಟ್ಟು ಹೊಟ್ಟೆಲಿರೋ ಮಗ ಏನಾರು ಆಗ್ಬಿಟ್ರೆ ಆಮೇಲೆ ನಾನು ಒಂದು ಸ್ವಲ್ಪ ಕುಡೀರಿ ಅಂತಾನೆ ಸಾಯೋದು. ನಾನು ಎಂಥ ದಡ್ಬಡಿ ಇದೆ ನಾನು. ಹಿಂಗೆಲ್ಲ ಮಾತಾಡಿ ಅವಳು ಮನ್ಸು ನೋಯಿಸ್ಬಾರ್ದಾಗಿತ್ತು. ಥೂ, ನನಗೆ ಬುದ್ಧಿಲ್ಲ ನನಗೆ. ನಾನು ಕೂಟು ಓಡ್ ಬಂದ್ಲಲ್ಲ, ಹಂಗೆ ನಾನು ಬಿಟ್ಟು ಯಾರು ಕೂಡ ಓಡೋಗ್ಬಿಟ್ಟಳು ಅನ್ನೋದು ಒಂದು ಬೇಜಾರಲ್ಲಿ ಹಂಗೆಲ್ಲ ಮಾತಾಡ್ಬಿಟ್ಟೆ. ಪಾಪ ಎಷ್ಟು ಮನ್ಸು ಬೇಜಾರು ಮಾಡ್ಕೊಂಡಿದ್ದಾಳೇನೋ. ಅಷ್ಟೊತ್ತಿಂದ ಅಳ್ತಾನೆ ಕುಂತವಳೆ. ಅವಳನ್ನ ಸಮಾಧಾನ ಮಾಡಬೇಕು. ಸುಶೀಲಾ, ಸುಶೀಲಾ, ಲೇ, ಬೇಜಾರು ಮಾಡ್ಕೊಬೇಡ, ಸುಮ್ಕಿರು. ನೋಡು, ನನ್ನ ಹೇಳೋದು ಕೇಳಲೆ, ಅಳ್ಬೇಡ, ಸುಮ್ಕಿರ್ಲೆ. ಅಷ್ಟೊತ್ತಿಂದ ಅಳ್ತಾ ಕುಂತಿದ್ಯಲ್ಲ ನೀನು. ಆರೋಗ್ಯದ ಗತಿ ಏನ್ಲೇ? ನನ್ನ ಮಗಿನ ಗತಿ ಏನು? ನೀನು ಹೊಟ್ಟೆ ಒಳಗಿರೋ ನನ್ನ ಮಗಿನ ಗತಿ ಏನು? ಹಿಂಗೆ ಆಡ್ತಿದ್ಯಲ್ಲ ನೀನು, ಸರಿ ಹಿಂಗೆ ಅಳ್ತಾ ಕುಂತಿದ್ಯಲ್ಲ. ಸುಶೀಲಾ, ಸುಶೀಲಾ, ಅಳು ಬೇಡ ಸುಶೀಲಾ, ಆಯಿತು, ತಪ್ಪಾಯಿತು. ಸುಶೀಲಾ, ಸುಮ್ಕೆ ಸುಶೀಲಾ, ಅಳ್ಬೇಡ, ಆಯಿತು.
ಅಲ್ಲ ಕಣ್ಜವ್ರ, ಯಾಕೆ ಜವ್ರ, ಯಾಕೆ ನಾನು ಮಾತಾಡಿ ಮಾತಾಡಿ ಮನ್ಸಿಗೆ ನೋವು ಮಾಡಿಯೇ? ನಾನು ಮಾಡಿರೋ ತಪ್ಪು ನನ್ಗೆ ಗೊತ್ತು. ನನ್ನ ಗಂಡನ ಬಿಟ್ಬಿಟ್ಟು ನಿನ್ ಜೊತೆ ಬರ್ಬಾರ್ದಾಗಿತ್ತು. ಮದ್ವೆಕ್ಕಿಂತ ಮುಂಚೆಗೆ ನಿನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದೆ. ನಮ್ಮವ್ವ ಬೇಡ ಬೇಡ ನನ್ನ ಮದುವೆ ಆಯ್ಕಿಲ್ಲ ಅಂದ್ರೂ ಅಣ್ಣನ ಮಗನ ಪ್ರೀತಿಗೆ ಅವನಿಗೆ ಕಟ್ಬಿಟ್ಲು ಬಲವಂತದಿಂದ. ನಿನ್ನ ವಿಷಯ ನಾನು ಹೇಳಿತಿಲ್ಲ ನಮ್ಮ ಅವ್ವನಿಗೆ, ಇಲ್ಲಾಂದ್ರೆ ಆಗ್ಲೇ ನಾನು ನಿನ್ನ ಮದುವೆ ಆಗ್ಬೋದಾಗಿತ್ತು. ನಮ್ಮವ್ವ ಇನ್ನು ಬಿಟ್ಟಳ ನನ್ನ ಅನ್ಬಿಟ್ಟು ನಾನು ಏನು ಹೇಳಲಿಲ್ಲ ಕಂಜವ್ರ. ಈಗ್ಲಾರು ಹೆಂಗೋ ನನ್ನ ಪ್ರೀತಿ ಸಿಗ್ತಾರ ಅನ್ಕೊಂಡು ನಾನು ಖುಷಿಯಾಗಿದ್ದೆ. ನೀನು ಕೈಲಿ ಬೈಲಿ ಅಂತ ಮಾತಾಡ್ತೀಯ, ಎಲ್ರ ಮುಂದೆ ಲವ್ ಮನೆ ಮಾಡ್ತೀಯ. ಇನ್ನು ಯಾಕಾರು ಬಂದು ನಾನು ನಿಜಕ್ಕೂ ಏನಾರು ಮಾಡ್ಕೊಂಡು ಸತ್ತೋಗ್ಬಿಡೋಣ ಅನ್ಸ್ಬಿಟ್ಟದೆ ಕಂಜವ್ರ. ಯಾಕೆ ಜರ ನನ್ನ ಮನ್ಸಿಗೆ ಇಷ್ಟು ನೋವು ಮಾಡಿಯ ನೀನು? ತಪ್ಪು ಮಾಡಿ ನನ್ನ ದಿಟ ಇಲ್ಲ ಅಂತ ಹೇಳಕ್ಕಿಲ್ಲ. ನನ್ನ ಸಂಸ್ಬಿಡು ಜವರ ನನ್ನ.
ಸುಶೀಲಾ, ಆಯಿತು, ಸುಮ್ಕಿರು. ನನಗೆ ಬೇಜಾರಾಯ್ತದೆ ನಿನ್ನ ಹತ್ರ. ನೋಡು, ನಿನ್ನ ಹೊಟ್ಟೆಲಿ ಮಗದೆ, ಅದ್ರ ಆರೋಗ್ಯವಾಗಿ ಇರ್ಬೇಕು ತಾನೆ. ನೀನು ಹೊತ್ಕೊಂಡು ಹಿಂಗೆ ಊಟ ಬಿಟ್ಕೊಂಡು ಹಿಂಗೆ ಕೂತ್ಕೊಂಡ್ರೆ ಆತದ? ನನಗೆ ಒಂಥರ ತಲೆ ಕೆಟ್ಟೋದಂಗಾಯ್ತು ನನಗೆ. ಅದಕ್ಕೆ ಏನೇನೋ ಮಾತಾಡ್ಬಿಡ್ತೀನಿ ನಾನು. ನೋಡು, ನಿನ್ನ ಗಂಡಸು ಗಿನ್ಸು ಕೊಟ್ಟು ಮಾತಾಡೋದು ನನಗೆ ಇಷ್ಟ ಆಗಕ್ಕಿಲ್ಲ. ಅದಕ್ಕೆ ನಂಗೆ ಬೈಯೋದು, ಸರಿಯಾ? ನೀನು ಯಾರು ಕುಟ್ಲಂಗೆ ಮಾತಾಡಬೇಡ ನೀನು. ನನಗೆ ಮುನ್ಸ್ಗೆ ಒಪ್ಪಕ್ಕಿಲ್ಲ ನನಗೆ. ನನಗೆ ಅನುಮಾನ ಅನ್ನೋದು ತಲೆಗೆ ಹೋಗ್ಬಿಟ್ಟದೆ. ನಿನ್ನ ಗಂಡನ ಬಿಟ್ಬಿಟ್ಟು ನಾನು ಕೊಟ್ಟು ಬಂದವಳು, ನಾಳೆ ದಿವಸ ನಾನು ಬಿಟ್ಬಿಟ್ಟು ನೀನು ಇನ್ನೊಬ್ಬನ ಜೊತೆ ಒಯ್ಕಿಲ್ಲ ಅನ್ನೋದು ಏನು ಅನ್ನೋದು ನನ್ನ ಮನ್ಸಲ್ಲಿ ಕುಂತ್ಬಿಟ್ಟದೆ. ಅದಕ್ಕೆ ನಾನು ಏನೇನೋ ಮಾತಾಡ್ತೀನಿ, ಅದಕ್ಕೆಲ್ಲ ನೀನು ಬೇಜಾರು ಮಾಡ್ಕೊಬೇಡ್ದು. ಸುಮ್ಮನಿರು ಅಂತ ಹೇಳಿದ್ರು ಕೇಳಕ್ಕಿವಲ್ಲ ನೀನು. ಹಿಂಗೊತ್ತರೆ ನನಗೆಲ್ಲಿ ಧೈರ್ಯ ಸಲದು. ನೀನು ಕಂಡ್ರೆ ಇಷ್ಟ ಇಲ್ಲ ಅಂದಿದ್ರೆ ನಾನು ನೀನು ಬಿಟ್ಬಿಟ್ಟು ಇನ್ನೊಬ್ಳು ಮದುವೆ ಆಗೋಣಪ್ಪ. ನಿನ್ನ ಯಾಕೆ ಇಲ್ಲಿ ಕರ್ಕೊಬಂದು ಇಸ್ಕೊತಿದ್ದೆ ಹೇಳು? ನೀನು ಅರ್ಥ ಮಾಡ್ಕೋಬೇಕು ತಾನೇ. ನನಗೆ ಇಷ್ಟ ಇರೋದಕ್ಕೆ ನೀನು ಮದುವೆ ಆದ್ರೂ ಸಿಕ್ಕಿಲ್ಲ ಇನ್ನೊಬ್ಬನಿಗೆ ಅಂದ್ಬಿಟ್ಟು ನಾನು ಕರ್ಕೊಬಂದಿದ್ದು. ಹಿಂಗೆ ಹೊತ್ಕೊಂಡು ಹೊತ್ಕೊಂಡು ಕುತ್ಕೊಂಡ್ರೆ ನಿನ್ನ ಆರೋಗ್ಯದ ಗತಿ ಏನು? ನಿನ್ನ ಹೊಟ್ಟೆಲಿರೋ ನನ್ನ ಮಗಿನ ಗತಿ ಏನು ಹೇಳು? ಸುಮ್ಮನಿರು ನೀನು, ನೀನು ಅಳ್ಬೇಡ ನೀನು, ಸರಿಯಾ?
ಇಲ್ಲ ಕಂಚವ್ರ, ನಾನು ಭಾಳ ತಪ್ಪು ಮಾಡ್ಬಿಟ್ಟೆ. ನಾನು ಬರಬೇಡ್ದಾಗಿತ್ತು. ನಾನು ನಿನ್ನ ಕಟ್ಕೊಂಡು ಗಂಡ ಮೋಸ ಮಾಡ್ಬಿಟ್ಟು ನಿನ್ನ ಜೊತೆ ಬಂದಿದ್ದಕ್ಕೆ ನಂಗೆ ಸರಿಯಾಗಿ ಶಿಕ್ಷೆ ಆಯ್ತದೆ. ನಿನ್ನ ನಂಬ್ ಬಂದಿದ್ದಕ್ಕೆ ನಿನ್ನ ನಾನು ಚೆನ್ನಾಗಿ ನೋಡ್ಕೊತಾ ಇಲ್ಲ. ನನಗೆ ಭಾಳ ನೋವಾಯ್ತದೆ ಕಣ್ ಜವರ. ಜವರ, ನಿನ್ನ ಮನ್ಸಲ್ಲಿರೋ ಅನುಮಾನ ತಗಲಾಕ್ಬಿಡು. ಇವಳು ನನ್ ಬಿಟ್ಟು ಹೊಂಟೋದಳೇನೋ ಏನೋ ಅಂತ ನೀನು ಯಾವತ್ತೂ ನೀನು ಆ ಥರ ಅನುಮಾನ ಪಡಬೇಡ. ಯಾಕೆ ಅಂದರೆ ನೀನು ಕಂಡ್ರೆ ನಂಗೆ ಇಷ್ಟ ಇರೋದಕ್ಕೆ ನಾನು ಇಲ್ಲಿಗೆ ಬಂದಿರೋದು. ಇಲ್ಲಾಂದ್ರೆ ನಾನು ಬರ್ತಿದ್ನ ಹೇಳು? ನಿಜಕ್ಕೂ ನಾನು ಬಂದು ತಪ್ಪು ಮಾಡಿದೆ. ಇನ್ನೂ ದೊಡ್ಡ ತಪ್ಪು ಮಾಡೋಣ ನೀನು ಬಿಟ್ಬಿಟ್ಟು ಇನ್ನೊಬ್ಬ ಜೊತೆ ಹೋಗೋಕ್ಕೆ ನನಗೆ ಮಾನ ಮರುವುದಿಲ್ವ ಹೇಳ್ತೀಯಲ್ಲ ನೀನು. ನಿನಗೆ ಯಾವತ್ತೂ ನಾನು ಮೋಸ ಮಾಡೋಕ್ಕಿಲ್ಲ ಕಣ್ಜವ್ರ. ಹಿಂಗೆಲ್ಲ ಮಾತಾಡಿ ಮಾತಾಡಿ ನನ್ನ ಮನ್ಸು ನೋಯಿಸ್ಬೇಡ. ನಿಜಕ್ಕೂ ನನಗೆ ಒಂಥರ ಚಿತ್ರ ಹಿಂಸೆ ಅನಿಸ್ತದೆ ಕಣ್ಜವ್ರ. ನಿಜವಾಗ್ಲೂ ನನಗೆ ಜೈಲಲ್ಲಿದ್ದಾನೇನೋ ಅನಿಸ್ತದೆ ನನಗೆ. ದಮ್ಮ, ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಕೈನಾರ ಮುಗಿತೀನಿ, ನಿನ್ನ ಅಮ್ಮ ಅಂತ ನನ್ನ ಅನುಮಾನ ಪಡ್ಬೇಡ ಜವರ.
ಸುಶೀಲ, ಆಯಿತು, ತಪ್ಪಾಯಿತು, ಸರಿಯಾ? ನಾನು ಇನ್ನೊಂದ್ಸತಿ ಹಂಗೆ ಮಾತಾಡೋಕ್ಕಿಲ್ಲ. ನೀನು ಅಷ್ಟೇ ಗಂಡಸ್ರು ಕೊಟ್ಟು ಮಾತ್ರ ಮಾತಾಡಬೇಡ. ನನಗೆ ಹುಚ್ಚು ಬಂದಂಗೆ ಬರ್ತದೆ. ನನಗೆ ಅನುಮಾನ ಅನ್ನೋದು ತಲೆಗತ್ತು ಹೋಗ್ಬಿಟ್ಟದೆ. ಅದು ಏನು ಮಾಡಿದ್ರು ಹೋಯ್ತಾರ. ನಾನುವೇ ಭಾಳ ಅದನ್ನ ಕಂಟ್ರೋಲ್ ಮಾಡ್ಕೋಬೇಕು ಅಂತ ಭಾಳ ಪ್ರಯತ್ನ ಪಡ್ತೀನಿ. ನೀನು ಯಾರು ಯಾರ ಜೊತೆ ಯಾರು ಗಂಡಸು ಕೊಟ್ಟು ಮಾತಾಡ್ತಾಯಿದ್ರೆ ನನಗೆ ಒಂಥರ ಹುಚ್ಚು ಹುಚ್ಚು ಬಂದಂಗೆ ಆಗ್ಬಿಡ್ತದೆ, ಸರಿಯಾ? ನಿನ್ನ ಮಾತ್ರ ಯಾರು ಕೊಟ್ಟು ಮಾತಾಡಬಾರ್ದು, ನನ್ನ ಜೊತೆ ಮಾತ್ರ ಮಾತಾಡಬೇಕು, ಆಯಿತಾ? ಗಂಡಸ್ರು ಕೊಟ್ಟು ಮಾತಾಡೋದು ನಾನು ಬೇಡ ಅನ್ನಕ್ಕಿಲ್ಲ, ಸರಿಯಾ? ಅವ್ರನ್ನೂ ಅಷ್ಟೇ ಜಾಸ್ತಿ ಒಗ್ಗಿಸ್ಕೊಳಕ್ಕೆ ಹೋಗ್ಬೇಡ, ಆಯಿತಾ? ಏನಿದ್ವೆ ನೀನಾಯಿತು, ನಿನ್ನ ಕೆಲಸ ಆಯಿತು, ಒಳಗಿರಬೇಕು, ಈಚೆಲೆಲ್ಲ ಮಕ ತೋರ್ಬಾರ್ದು, ಆಯಿತಾ? ಹಿಂಗಿದ್ರೆ ನೀನು ಚೆಂದಾಗಿ ರಾಣಿ ಥರ ನೋಡ್ಕೊತೀನಿ. ಏನಾರು ಗಾಂಚಲಿ ತೆಗೆದ್ರೆ ನಿನಗೆ ತೊಂದರೆ, ನಾನೇನು ಮಾಡೋಕ್ಕಾಗಿಲ್ಲ.
ಇಲ್ಲ ಕಣ್ಜವ್ರ, ಇಲ್ಲ, ನನ್ನ ನಂಬು. ನಿಜವಾಗ್ಲೂ ನಿನ್ ಕೂಡ ನಾನು ಚೆನ್ನಾಗಿರ್ತೀನಿ ಕಣ್ಜವ್ರ. ನೀನು ಇಷ್ಟಪಟ್ಟಿದ್ದಕ್ಕೆ ನಾನು ಬಂದಿರೋದು ನೋಡು. ಓಡೋದ್ಲೋಡ್ ಬಾಳಿಂಗ ಆಯ್ತಲ್ಲ ಅಂತ ಯಾರು ಜನಗಳು ಬೈಕಲ್ದಂಗೆ ನನಗೆ ಇರ್ಸ್ಕೋ ಜವ್ರ. ನನ್ನ ನಂಬು ಜವ್ರ, ನೀನು ನನ್ನ ನಂಬು. ನಾನು ನಿಯತ್ತಾಗಿರ್ತೀನಿ ನಿನಗೆ. ಯಾಕೆ ಜವ್ರ ನಾನು ನಂಬ್ತೇನೆ ಇಲ್ವಲ್ಲ?
ನೋಡು, ನಂಬ್ತೀನಿ ಅಂತ ಹೇಳ್ತಲ್ವಾ, ನಿನ್ನ ನಂಬ್ತೀನಿ. ಆದರೆ ಗಂಡಸ್ಗಳು ಕೊಟ್ಟು ಮಾತಾಡೋದು ನಾನು ನೋಡಿ ಸಹಿಸಕ್ಕಾಗಿಲ್ಲ ನನಗೆ. ಅವ್ನು ಕೊಟ್ಟು ಮಾತಾಡಬೇಡ, ಅವ್ನು ನೋಡಿದ್ರೆ ಒಳ್ಳೆ ವಿಚಿತ್ರವಾಗಿ ಅವನೇ, ಆಮೇಲೆ ಆರ್ಸ್ಕೊಂಡೋಗ್ಬಿಟ್ರೆ ನೀನು.
ಅಲ್ಲ, ಅವ್ನು ಆರ್ಸ್ಕೊಂಡೋಗ್ಬಿಟ್ಟು ನಾನು ಹೋಗ್ಬೇಕು ತಾನೆ.
ನೋಡು, ಅದು ನಿನ್ಗೆ ಗೊತ್ತಿಲ್ಲ ನಿನಗೆ. ನಿನ್ನ ಮನ್ಸಲ್ಲಿ ನೀನು ಒಂಥರ ಚಂಚಲ್ ಮನ್ಸು. ಇಲ್ಲಾಂದಿದ್ರೆ ಕಟ್ಕೊಂಡು ಕಣ್ಣು ಬಿಟ್ಬಿಟ್ಟು ಬಂದ್ಬಿಡ್ತಿದ್ದ. ಕಷ್ಟವೋ ಸುಖವೋ ನಮ್ಮವ್ವನೂ ಅಷ್ಟೇ ಬೇರೆ ಕಡೆ ಮದುವೆ ಆಗಬೇಕು ಅನ್ಕೊಂಡಿದ್ಲಂತೆ. ನಮ್ಮಪ್ಪ ಹೋಗಿ ನೋಡಿದಕ್ಷಣ ನಮ್ಮ ಅಜ್ಜಿಯರು ತಾತ ಎಲ್ಲ ಒಪ್ಕೊಂಡು ಮದುವೆ ಮಾಡಿದ್ರು. ನಮ್ಮವ್ವ ಹೆಂಗೆ ಬಾಟ ಮಾಡ್ಕೊಂಡು ಹೋದ್ಲು, ಅವ್ನು ಕೊಟ್ಟು ಓಡೋಗ್ಬಿಟ್ಲಾ. ಹಂಗೆ ಮತ್ತೆ ನಿನಗೆ ಚಂಚಲ್ ಮನಸ್ಸು, ನೀನು ನನಗಿಂತ ಅವ್ನು ಜಾಸ್ತಿ ಪ್ರೀತಿ ತೋರಿಸ್ತಾನೆ ಅಂದ್ಬಿಟ್ಟು ಅವ್ನು ಕೊಟ್ಟು ಹೊಂಟೋದ್ರೆ, ಈಗ ನಿನ್ನ ಗಂಡನಿಗಿಂತ ನಾನು ಜಾಸ್ತಿ ಪ್ರೀತಿ ತೋರಿಸ್ತೀನಿ ಅಂತ ನಾನು ಜೊತೆ ಬಂದೆ. ಹಂಗೆ ಅವನು ನನಗಿಂತ ಜಾಸ್ತಿ ಪ್ರೀತಿ ತೋರಿಸ್ತಾನೆ ಅಂತ ಅವ್ನು ಕೊಟ್ಟು ಹೊಂಟೋದ್ರೆ ನನ್ನ ಮಾನ ಮರ್ಯಾದೆ ಏನು, ನನ್ನ ಮಗಿನ ಗತಿ ಏನು ಹೇಳು? ಅದಕ್ಕೆ ನೀನು ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ರಾಣಿ ರಾಣಿ ಥರ ನೋಡ್ಕೊತೀನಿ ನಿನ್ನ, ಸರಿಯಾ?
ಏನು ಬೇಕು ಹೇಳು, ನಾನು ತಂದ್ಕೊಡ್ತೀನಿ. ಬೇರೆ ಕಡೆಯಿಂದ ಏನು ತೆಗೆಸ್ಕೊಬಾರ್ದು ನೀನು.
ಯಾಕೆ ಜವರ, ಯಾಕೆ ತರ್ಸ್ಕೊಳ್ಳೋದು ನನ್ನ ಅವ್ರ ಕೈಲಿ ಅಲ್ಲವೇ? ನೀ ನನ್ನ ಗಂಡ. ಯಾವಾಗ ನೀನು ನನ್ನ ತಾಲಿ ಕಟ್ತೋ ಆವತ್ತಿನ ನೀನು ನನ್ನ ಗಂಡ ಆಗ್ಬೋದೆ. ನಾನು ಯಾಕೆ ನೀನು ಅರ್ಥ ಮಾಡ್ಕೊಳಕ್ಕಿಲ್ಲ ನೀನು?
ನೋಡು, ಅರ್ಥ ಮಾಡ್ಕೊಂಡಿರೋದಕ್ಕೆ ಹೇಳ್ತಾ ಇರೋದು. ಸುಶೀಲಾ, ನಡಿ, ಎದ್ದು ನಡಿ, ಊಟ ಮಾಡು. ಊಟ ನುಂದ ಕೂತಿದ್ಯಲ್ಲ ನೀನು, ಹೊಟ್ಟೆ ಒಳಗಿರೋ ನನ್ನ ಮುಗಿನ ಗತಿ ಏನು?
ನಿನಗೆ ಮಗ ಬಿಟ್ರೆ ನನ್ನ ಮೇಲೆ ಕಾಳಜಿನೇ ಇಲ್ಲ ಅಲ್ವಾ? ಮಾತಾತ್ರ ಸಾಕು ನನ್ನ ಮಗ ನನ್ನ ಮಗ ಅಂತೀಯೇ. ಹಾಗಾದ್ರೆ ನಾನು ನಿನಗೆ ಮುಖ್ಯ ಅಲ್ಲ ಅಲ್ವಾ?
ಹಿಂಗಿಂಗೆ ಇಂತಿಂತಿಂತೆ ಪ್ರಶ್ನೆಗಳನ್ನ ಕೇಳಿ ನಂಗೆ ಗುಚ್ಚಿಡ್ಸೋದು ನೀನು. ನೀನು ಮುಖ್ಯ ಅಲ್ಲ ಅಂದ್ರೆ ನಿನ್ನೆ ಕರ್ಕೊಬತ್ತಿದ್ದೆ ನಾನು? ಯಾಕೆ ಕರ್ಕೊಬತ್ತಿದ್ದೆ ಹೇಳು? ಒಳ್ಳೆ ಸರಿ ಅದಳು ನೀನು. ಅದಕ್ಕೆ ನನ್ನ ಮನ್ಸ ಕೆಡಿಸ್ಬಾರ್ದು ನೀನು, ಸರಿಯಾ? ನೀನು ಆದಷ್ಟು ಗಂಡಸರಿಂದ ದೂರ ಇರು. ಯಾಕೆಂದ್ರೆ ನಿನ್ನ ಮನಸ್ಸು ಸರಿಯಿಲ್ಲ. ನಿನ್ನ ಗಂಡನ ಬಿಟ್ಬಿಟ್ಟು ನನ್ನ ಜೊತೆ ಹಂಗೆ ಓಡ್ಬಂದು ಹಂಗೆ ಇನ್ನೊಬ್ಬನ ಜೊತೆ ಓಡೋಗ್ಬಿಡ್ತೀನಿ ನೀನು.
ಇಲ್ಲ ಕಂಜವರ, ನನ್ನ ಅರ್ಥ ಮಾಡ್ಕೋ. ಈಗ ಅನ್ಭವಿಸಿರೋ ನರ್ಕವೇ ಸಾಕು, ತಿರ್ಗಾ ಇನ್ನೊಬ್ಬ ಜೊತೆ ಹೋದ ನಾನು ಹಿಂಗೆ ಮಾತಾಡಿ ಮಾತಾಡಿ ನನ್ನ ಮನ್ಸು ನೋಯಿಸ್ಬೇಡ ನೀನು.
ನೋಡು, ಇದೆಲ್ಲ ಬೇಡ ನನಗೆ. ನಾನು ಹೇಳ್ದಂಗೆ ಕೇಳಿ ಕೇಳಿಕೆ ಹೇಳು ನೀನು. ನೀನು ಮಾತಾಡೋದು ಬೇಡ ಯಾರು ಕುಟ್ಲುವೆ ಅಷ್ಟೇ. ಈಗ ಮಾತಾಡೇನಾಯ್ತಿತ್ತು? ಏ ಹೋಗು, ಅವ್ರ ಕುಟ್ಲೆ ಮಾತಾಡ್ಕೊಂಡಂಗಾರ ನೀನು.
ಆಯ್ತು, ನಾನು ಯಾರು ಕೊಟ್ಟು ಮಾತಾಡಕ್ಕಿಲ್ಲ. ನೀನು ಮಾತ್ರ ಅನುಮಾನ ಪಡ್ಬೇಡ ನನ್ನ ಮೇಲೆ. ನಾನು ನೀನು ಚೆನ್ನಾಗಿರೋದ ಕಂಜವ್ರ. ನನ್ನ ಮದುವೆಕ್ಕಿಂತ ಮುಂಚೆಗೆ ನೀನು ಇಷ್ಟಪಟ್ಟಿರ್ತಾನೆ, ಈಗ ನಿನ್ ಜೊತೆ ಬಂದಿದ್ದು ನಾನು.
ಸರಿ ಸರಿ ಆಯಿತು, ನಡಿ ಎದ್ದಿ ಊಟ ಮಾಡಿ ನಡಿ. ಹಿಂಗೆಲ್ಲ ಆಡ್ಬಾರ್ದು ನೀನು, ಸರಿಯಾ? ಯಾರು ಕುಟ್ಲು ಮಾತಾಡ್ಬಾರ್ದು ನೀನು. ನಗಡು ನಗಡು, ಹಿಂಗೆ ಮಕ ಸಪ್ಪ ಮಾಡ್ಕೊಂಡ್ರೆ ನಂಗೆ ಭಾಳ ಬೇಜಾರಾಯ್ತದೆ. ನಗಡ್ಬೇಕು ನೀನು. <laughs> ಹಿಂಗೆ ನಗ್ ನಗಿತಾ ಇರಬೇಕು. ನೀನು ನಗ್ ನಗಿತಾ ಇದ್ರೆ ನಿನ್ನ ಹೊಟ್ಟೆ ಒಳಗಿರೋ ನನ್ನ ಮಗ ಅದು ಕುಸ್ ಕುಸಿಂದ ಇರ್ತದೆ, ಸರಿಯಾ? ನಗ್ ನಗಿತಾ ಇರು, ರಾಣಿ ರಾಣಿ ಥರ ನೋಡ್ಕೊತೀನಿ ನೀನ. ಆದರೆ ಬೇರೆ ಗಂಡಸು ಕೊಟ್ಟು ಮಾತಾಡ್ಬಾರ್ದು, ಸರಿಯಾ?
ಸರಿ ಆಯ್ತು.
ಕೊಡಕ್ಕೆ ಒಳ್ಳೆ ಮುದ್ದು ಮುದ್ದಾಗಿ ಸೇಮ್ ನನ್ನ ಸೇಮ್ ನಂಗಿದೆಯೇ.
ಹೋಗ್ ಜವರ, ಏನೇನೋ ಅನ್ಬೇಡ ನೀನು.
ನಾಚಿಕೆ ನೋಡು, ನಾಚಿಕೆ, ಒಳ್ಳೆ ನಾಯಿ ನಂಗೆ ನಾಚ್ಕತಾಳೆ.
ಆ ನಾಯಿ ನಂಗೆ ನಾಚ್ಕೊಂಡನು, ಒಳ್ಳೆ ಚೆನ್ನಾಗಂತ ಬಿಡು ನೀನುವೇ.
ಹಿಂಗೆ ನಗ್ ನಗಿತಾ ಕುಸ್ ಕುಸಿಂದಿರು, ಆಯ್ತಾ?
ಆಯ್ತು ಕಂಜವ್ರೆ.
ಓ, ಏನು ಮಾಡ್ತಾ ಇದ್ದೀರಿ?
ಓ ಅಣ್ಣ.
ಮಗ ತರಕಾರಿ ಕೊಟ್ಟಿದ್ನಲ್ಲ, ಆ ಮೊರ ಕೊಡವ.
ಕೊಡ್ತೀನಿ ಅಣ್ಣ, ತರ್ತೀನಿ.
ಇಲ್ಲ ಮಾತಾಡ್ಬೇಡ ಅಂದ್ರುವೆ ಹೆಂಗೆ ಮಾತಾಡೋಳು ಇವಳು? ಇವಳಿಗೆ ಇವಳನ್ನ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಈಗ ತಾನೇ ಹೇಳಿ ಯಾವ ಗಂಡಸು ಕುಟ್ಲು ಕುಟ್ಲು ಮಾತಾಡ್ಬೇಡ ಅಂತ, ತಿರ್ಗಾ ಮಾತಾಡ್ತಾಳೆ ಇವಳು ಅಂತಳು ಇವಳು. ಇವಳು ಮಾತ್ರ ಸುಮ್ಮನೆ ಬಿಡ್ಬಾರ್ದು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.